ನಿಮ್ಮ ಹತ್ರ 135 + 1, ಮತ್ತೊಂದು ಮೊನ್ನೆ ಬೈ ಎಲೆಕ್ಷನಲ್ಲಿ ಒಂದು ಎಕ್ಸ್ಟ್ರಾ ಗೆದ್ಕೊಂಡಿದ್ದೀರಿ. ನಿಮ್ಮ ಹತ್ರ ಇಷ್ಟು ಸೀಟ್ ಇದ್ದಾವೆ. ನಿಮ್ಮನ್ನೇನು ಅಧಿಕಾರದಿಂದ ನಾವೇನೇನು ಮಾಡೋಕ್ಕಾಗಲ್ಲ, ನಿಮ್ಮ ಹತ್ರ ಸೀಟ್ಗಳಿದೆ. ಆದರೆ ಬಂಡ ಸರ್ಕಾರವನ್ನು ನೀವು ನಡೆಸ್ತಾ ಇದ್ದೀರಿ ಅನ್ನೋದನ್ನಾದ್ರು ಜನರ ಮುಂದೆ ಒಪ್ಕೊಳ್ಳಿ ಅಂತಲೇ ನಾನು ಕೇಳಿ ಬಯಸ್ತೇನೆ. ಆಮೇಲೆ ಮಾನ್ಯ Siddaramaiah ಸಾಹೇಬ್ರೆ, DK Shivakumar ಅವರೇ, ಈ ಫೋಟೋ ಬಿಡ್ತೀವಿ, ಅದನ್ನು ತೆರೆದಿಡ್ತೀವಿ, ಬಿಚ್ತೀವಿ, ಇವೆಲ್ಲ ಭಾಷೆನ ಬಿಟ್ಬಿಡ್ರಿ. ನಿಮ್ಮ ಹತ್ರ ಆಯ್ತಾ, ನಿಮ್ಮ ಕೈಲಿ, ನಿಮ್ಮ ಹತ್ರ ಏನಾದ್ರು ಇದೆಯಾ ಹೇಳಿ. ನೀವು ಅಲ್ಲಿ ಹೋಗ್ಬಿಟ್ಟು ನಾವು ಯಾರ್ದೋ ನಮ್ಮ ಕೃಪೆಯಿಂದ MLA ಆಗಿದ್ದೀರಿ ಅಂತ ಹೇಳ್ತಾರೆ. ಏನು DK Shivakumar ಅವ್ರದ್ದು ಕೈ ಹಿಡ್ಕೊಂಬಿಟ್ಟು ಬಿ ಫಾರ್ಮಿಗೆ ಬೇರೆಯವ್ರಿಗೆ ಬರ್ಸಿದ್ವು ನಾವು? ನೀವು ಮಾಡಿರೋದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾ ಇರೋರು. ಈಗ ಕಾಂಗ್ರೆಸ್ಸಿನಲ್ಲಿ ಚುಕ್ಕಾಣಿ ಹಿಡಿದಿರೋಂಥವ್ರು ನೀವು. ನೀವು ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು. ಬರೀ ಇವನು ಕೂಡ ಬ್ಲಾಕ್ ಮೇಲ್ ಮಾಡಿಕೊಂಡು ಬೆದರಿಕೆ ಹಾಕ್ಕೊಂಡು ಸರ್ಕಾರ ನಡೆಸ್ತಾ ಇದ್ದೀರಿ. ಕರ್ನಾಟಕದಲ್ಲಿ ಒಂದು ಬಂಡ ಸರ್ಕಾರ ಆಡಳಿತವನ್ನು ನಡೆಸ್ತಾ ಇದೆ ಅನ್ನೋದು ಸ್ಪಷ್ಟವಾಗಿದೆ. ನಾವು ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ವ್ಯಾಪಕವಾಗಿ ನಾವು ಹೋರಾಟವನ್ನು ಮಾಡ್ತೀವಿ. ಜನರಿಗೆ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ತಾವೀಗ ಹೋರಾಟವನ್ನು ನಡೆಸ್ತಾ ಇದ್ದೀರಿ. ಒಂದ್ ಕಡೆ ವಕ್ಫ್ ಇರ್ಬೋದು, ಬೇರೆ ಹೇಳಿದಂತೆ ಹಗರಣ ಇರ್ಬೋದು, ಎಲ್ಲ ಇದರಲ್ಲೂ ಕೂಡ ಪಕ್ಷದ ವಿರುದ್ಧವಾಗಿ ಹೋರಾಟವನ್ನು ನಡೆಸ್ತೀರಿ ಅನ್ನುವಂಥದ್ದನ್ನು ಕೂಡ ಹೇಳಲಾಗ್ತಿದೆ.
ಅಲ್ಲಿ ಈಗ ವಕ್ಫುದು ಇಷ್ಟೆಲ್ಲ ಮಾಹಿತಿಯನ್ನು ಕಿರಣ್ ರಿಜಿಜು ಅವರಿಗೆ ತೆಗೆದುಕೊಂಡೋಗಿ ಕೊಟ್ಟರು. ನಾವು ಪಕ್ಷದ ವಿರುದ್ಧ ಅಂತಂತಂದರೆ ಪಕ್ಷದ ವಿರುದ್ಧ ಯಾರಿಗೂ ದೂರು ಕೊಡೋಕೆ ಹೋಗಿದ್ದು ನಾವು? ನಮ್ಮ ರೈತರಿಗಾಗಿರೋ ಅನ್ಯಾಯದ ಬಗ್ಗೆ ನಾವು ಮಾಹಿತಿ ಸಮೇತವಾಗಿ, ದಾಖಲೆ ಸಮೇತವಾಗಿ ಕೊಟ್ಟಿದ್ವಿ. ಇದು ಪಕ್ಷದ ವಿರುದ್ಧ ಹೆಂಗಾಗುತ್ತೆ? ಪಕ್ಷದ ನಮ್ಮ ಅಜೆಂಡಾ ಪೂರಕವಾಗಿ ನರೇಂದ್ರ ಮೋದಿಜಿಯವರು ಇವತ್ತು ವಕ್ಫ್ ಕಾಯ್ದೆಗೆ ತಿದ್ದುಪಡಿಯನ್ನು ತರ್ತೀವಿ ಅಂತ ಹೇಳಿ ಮುಂದಾಗಿದ್ರಿಂದಲೇ ಅಲ್ವಾ ಇವತ್ತು ದೇಶಾದ್ಯಂತ ಈ ಥರ ವಿಚಾರಗಳು ಹೊರಗಡೆ ಬರ್ತಾ ಇರೋದು. ಕರ್ನಾಟಕದಲ್ಲೂ ಕೂಡ ನಾವು ವ್ಯವಸ್ಥಿತವಾಗಿ ರೈತರನ್ನ, ಸಂತ್ರಸ್ತರನ್ನ ಭೇಟಿಯಾಗಿ ಮಾಹಿತಿಯನ್ನು ಪಡ್ಕೊಂಡು ಕಾಲ್ ಸೆಂಟರ್ನ ಮಾಡಿ ಅದ್ರ ಮುಖಾಂತರ ಮಾಹಿತಿಯನ್ನು ಕಲೆ ಹಾಕಿ, ಹಾಗೆ ಕುಮಾರ್ ಬಂಗಾರಪ್ಪನವರು ಹಿಂದೆ ಆ ಕಮಿಟಿಯ ಚೇರ್ಮನ್ ಆಗಿದ್ದಂಥವ್ರು, ಅವರಿಗೆ ಅದ್ರ ಬಗ್ಗೆ ಆಳವಾದಂಥ ಅಧ್ಯಯನ ಇದೆ, ಮಾಹಿತಿ ಇದೆ. ಹಾಗಾಗಿ ಇದು joint secretary, under secretary, JPC chairman ಅವ್ರನ್ನ ಭೇಟಿಯಾಗಿ ಫೋಟೋ ಆಡಿಟಿಂಗ್ ಕೊಡಿ, ಅಥವಾ ಅದೇ ರೀತಿ ಇದನ್ನು ಕೊಡಿ, ಸೋಷಿಯಲ್ ಆಡಿಟಿಂಗ್ ಕೊಡಿ, ಫೈನಾನ್ಷಿಯಲ್ ಆಡಿಟಿಂಗ್ ಕೊಡಿ. ಇದನ್ನು ಕೊಟ್ಟರೆ ಐಟಮೈಸ್ಡ್ ಡೀಟೇಲ್ಸ್ ತೆಗೆಸ್ಕೊಂಡ್ರೆ ನಿಮಗೆ ವಕ್ಫ್ ಆಸ್ತಿ ಯಾವ ರೀತಿ ಅದು ದುರುಪಯೋಗ ಆಗಿದೆ, ಯಾವ ಆಸ್ತಿನ ಅವ್ರು ಕಬಳಿಕೆಯನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಂತ ಸ್ಪಷ್ಟವಾಗಿ ನಾವು ಮಾಹಿತಿ ಕೊಡ್ತಿದ್ವಿ. ಇದು ಪಕ್ಷದ ವಿರುದ್ಧ ಹೆಂಗಾಗುತ್ತೆ?